March 11. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಸಂಗೀತದ ಔಷಧ, ಕಸ್ಟರ್ನ್ ಹೋಂಬರ್ಗ್ ಅವರಿಂದ. ಇಂದಿನ ಸತ್ಯವೇದದ ಭಾಗ 1 ಸಮುವೇಲನು ಅಧ್ಯಾಯ 16 ವಚನ 14ರಿಂದ ವಚನ 23ರವರೆಗೆ. ಯೆಹೋವನ ಆತ್ಮವು ಸೌಲನನ್ನು ಬಿಟ್ಟು ಹೋಯಿತು. ಯೆಹೋವನು ಕಳುಹಿಸಿದ ದುರಾತ್ಮವು ಬಂದು ಅವನನ್ನು ಪೀಡಿಸುತ್ತಿದ್ದದ್ದರಿಂದ ಅವನ ಸೇವಕರು ಅವನಿಗೆ, ಇಗೋ, ದೇವರಿಂದ ಬಂದ ದುರಾತ್ಮವು ನಿನ್ನನ್ನು ಪೀಡಿಸುತ್ತಾ ಇದೆ. ಸ್ವಾಮೀ, ಅಪ್ಪಣೆಯಾಗಲಿ, ನಿನ್ನ ಸನ್ನಿಧಿಯಲ್ಲಿ ನಿಂತಿರುವ ನಿನ್ನ ಸೇವಕರಾದ ನಾವು ಹೋಗಿ ಕಿನ್ನರಿ ಬಾರಿಸುವವರಲ್ಲಿ ನಿಪುಣನಾದ ಒಬ್ಬನನ್ನು ಹುಡುಕಿ ತರುತ್ತೇವೆ. ಯೆಹೋವನಿಂದ ಕಳುಹಿಸಲ್ಪಟ್ಟ ದುರಾತ್ಮವು ನಿನ್ನ ಮೇಲೆ ಬರುವಾಗ ಅವನು ಬಾರಿಸಿದರೆ ನಿನಗೆ ಉಪಶಮನವಾಗುವುದು ಎಂದು ಹೇಳಿದರು. ಸೌಲನು ಅವರಿಗೆ, ಚೆನ್ನಾಗಿ ಬಾರಿಸಬಲ್ಲವನಾದ ಒಬ್ಬನನ್ನು ನನಗೋಸ್ಕರ ಹುಡುಕಿ ಕರಕೊಂಡು ಬನ್ನಿರಿ ಎಂದು ಆಜ್ಞಾಪಿಸಲು, ಸೇವಕರಲ್ಲೊಬ್ಬನು ಅವನಿಗೆ, ಬೇತ್ಲೆಹೇಮಿನವನಾದ ಇಷಯನ ಮಗನನ್ನು ನೋಡಿದ್ದೇನೆ, ಅವನು ಚೆನ್ನಾಗಿ ಬಾರಿಸಬಲ್ಲವನೂ ಪರಾಕ್ರಮಶಾಲಿಯೂ ರಣಶೂರನೂ ವಾಕ್ಚತುರನೂ ಸುಂದರನೂ ಯೆಹೋವನ ಅನುಗ್ರಹವನ್ನು ಹೊಂದಿದವನೂ ಆಗಿದ್ದಾನೆಂದು ತಿಳಿಸಿದನು. ಕೂಡಲೆ ಸೌಲನು ಇಷಯನ ಬಳಿಗೆ ದೂತರನ್ನು ಕಳುಹಿಸಿ ಅವನಿಗೆ, ಕುರಿಗಳನ್ನು ಮೇಯಿಸುತ್ತಿರುವ ನಿನ್ನ ಮಗನಾದ ದಾವೀದನನ್ನು ನನ್ನ ಬಳಿಗೆ ಕಳುಹಿಸು ಎಂದು ಹೇಳಿಸಿದನು. ಇಷಯನು ರೊಟ್ಟಿಯನ್ನೂ ಒಂದು ಬುದ್ದಲಿ ದ್ರಾಕ್ಷಾರಸವನ್ನೂ ಒಂದು ಹೋತಮರಿಯನ್ನೂ ಕತ್ತೆಯ ಮೇಲೆ ಹೇರಿಸಿ ತನ್ನ ಮಗನಾದ ದಾವೀದನ ಮುಖಾಂತರ ಸೌಲನಿಗೆ ಕಳುಹಿಸಿದನು. ಹೀಗೆ ದಾವೀದನು ಸೌಲನ ಬಳಿಗೆ ಬಂದು ಅವನ ಸೇವಕನಾದನು. ಸೌಲನು ಅವನನ್ನು ಬಹಳವಾಗಿ ಪ್ರೀತಿಸಿ ತನ್ನ ಆಯುಧಗಳನ್ನು ಹೊರುವುದಕ್ಕೆ ನೇಮಿಸಿಕೊಂಡನು. ತರುವಾಯ ಸೌಲನು ಇಷಯನ ಬಳಿಗೆ ದೂತರನ್ನು ಅಟ್ಟಿ ಅವನಿಗೆ, ನಾನು ದಾವೀದನನ್ನು ಮೆಚ್ಚಿದ್ದೇನೆ, ಅವನು ನನ್ನ ಸನ್ನಿಧಿಯಲ್ಲಿ ಸೇವೆ ಮಾಡಲಿ ಎಂದು ತಿಳಿಸಿದನು. ದೇವರಿಂದ ಕಳುಹಿಸಲ್ಪಟ್ಟ ದುರಾತ್ಮವು ಸೌಲನ ಮೇಲೆ ಬಂದಾಗ ದಾವೀದನು ಕಿನ್ನರಿಯನ್ನು ಬಾರಿಸುವನು, ಅದರಿಂದ ದುರಾತ್ಮವು ಸೌಲನನ್ನು ಬಿಟ್ಟು ಹೋಗುವುದು, ಅವನು ಉಪಶಮನ ಹೊಂದಿ ಚೆನ್ನಾಗಿರುವನು. ಮುಖ್ಯವಚನ: ದಾವೀದನು ಕಿನ್ನರಿಯನ್ನು ಬಾರಿಸುವನು, ಅದರಿಂದ ದುರಾತ್ಮವು ಸೌಲನನ್ನು ಬಿಟ್ಟು ಹೋಗುವುದು. 1 ಸಮುವೇಲನು ಅಧ್ಯಾಯ 16 ವಚನ 23.
5 ವರ್ಷದ ಬೆಲ್ಲಾ ಅಮೆರಿಕದ ಉತ್ತರ ಡಕೋಟಾದಲ್ಲಿ ಕ್ಯಾನ್ಸರ್ ಆಸ್ಪತ್ರೆಗೆ ದಾಖಲಾಗಿದ್ದಾಗ ಆಕೆಯ ಚಿಕಿತ್ಸೆಯ ಭಾಗವಾಗಿ ಸಂಗೀತ ಚಿಕಿತ್ಸೆಯನ್ನು ಪಡೆದರು. ಅನೇಕ ಜನರಿಗೆ ನಿಖರವಾಗಿ ಏಕೆಂದು ಅರ್ಥವಾಗದೆ ಮನಸ್ಥಿತಿಯ ಮೇಲೆ ಸಂಗೀತದ ಪ್ರಬಲ ಪರಿಣಾಮವನ್ನು ಅನುಭವಿಸಿದ್ದಾರೆ. ಆದರೆ ಸಂಶೋಧಕರು ಇತ್ತೀಚೆಗೆ ವೈದ್ಯಕೀಯ ಪ್ರಯೋಜನವನ್ನು ದಾಖಲಿಸಿದ್ದಾರೆ. ಬೆಲ್ಲಾಳಂತಹ ಕ್ಯಾನ್ಸರ್ ರೋಗಿಗಳಿಗೆ ಮತ್ತು ಪಾರ್ಕಿನ್ಸನ್ ಕಾಯಿಲೆ, ಬುದ್ಧಿಮಾಂದ್ಯತೆ ಮತ್ತು ಆಘಾತದಿಂದ ಬಳಲುತ್ತಿರುವವರಿಗೆ ಸಂಗೀತವನ್ನು ಈಗ ಶಿಫಾರಸು ಮಾಡಲಾಗುತ್ತಿದೆ. ರಾಜನಾದ ಸೌಲನು ಯಾತನೆ ಅನುಭವಿಸುತ್ತಿದ್ದಾಗ ಸಂಗೀತದ ಔಷಧಿ ಚೀಟಿಗಾಗಿ ತಲುಪಿದನು. ಅವನ ಪರಿಚಾರಕರು ಅವನ ಶಾಂತಿಯ ಕೊರತೆಯನ್ನು ಕಂಡರು ಮತ್ತು ಅವನಿಗೆ ಕಿನ್ನರಿಯನ್ನು ನುಡಿಸಲು ಯಾರನ್ನಾದರೂ ಹುಡುಕಲು ಸಲಹೆ ನೀಡಿದರು. ಅದು ಅವನಿಗೆ ಉತ್ತಮ. ಅವರು ಇಷಯನ ಮಗನಾದ ದಾವೀದನನ್ನು ಕಳುಹಿಸಿದರು. ಮತ್ತು ಸೌಲನು ಅವನೊಂದಿಗೆ ಸಂತೋಷಪಟ್ಟನು ಮತ್ತು ಅವನು ಅವನ ಸೇವೆಯಲ್ಲಿ ಉಳಿಯುವಂತೆ ಕೇಳಿದನು. ದಾವೀದನು ಸೌಲನ ಅಶಾಂತಿಯ ಕ್ಷಣಗಳಲ್ಲಿ ಬಾರಿಸಿದನು, ಅವನ ದುಃಖದಿಂದ ಅವನಿಗೆ ಪರಿಹಾರವನ್ನು ತಂದನು. ಸಂಗೀತವು ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದರ ಕುರಿತು ದೇವರು ತಿಳಿದಿರುವುದನ್ನು ನಾವು ವೈಜ್ಞಾನಿಕವಾಗಿ ಮಾತ್ರ ಕಂಡುಹಿಡಿಯುತ್ತಿರಬಹುದು. ನಮ್ಮ ದೇಹ ಮತ್ತು ಸಂಗೀತ ಎರಡರ ಲೇಖಕ ಮತ್ತು ಸೃಷ್ಟಿಕರ್ತರಾಗಿ ಆತನು ನಮ್ಮ ಆರೋಗ್ಯಕ್ಕಾಗಿ ಔಷಧಿ ಚೀಟಿಯನ್ನು ಒದಗಿಸಿದ್ದಾರೆ. ಅದು ಎಲ್ಲರಿಗೂ ಸುಲಭವಾಗಿ ಪ್ರವೇಶಿಸಬಹುದು. ನಾವು ವಾಸಿಸುವ ಯುಗ ಅಥವಾ ವೈದ್ಯರನ್ನು ಭೇಟಿ ಮಾಡುವುದು ಎಷ್ಟು ಸುಲಭ ಕೇಳಲು ಯಾವುದೇ ಮಾರ್ಗವಿಲ್ಲದಿದ್ದರೂ ಸಹ ನಮ್ಮ ಸಂತೋಷಗಳು ಮತ್ತು ಹೋರಾಟಗಳ ಮಧ್ಯೆ ನಾವು ದೇವರಿಗೆ ಹಾಡಬಹುದು, ನಮ್ಮದೇ ಆದ ಸಂಗೀತವನ್ನು ಮಾಡಬಹುದು. ನಿಮ್ಮನ್ನು ಸಮಾಧಾನಪಡಿಸಲು ದೇವರು ಸಂಗೀತವನ್ನು ಹೇಗೆ ಬಳಸಿದ್ದಾನೆ? ದಾವೀದನು ಸೌಲನಿಗೆ ಸಂಗೀತ ನೀಡಿದಂತೆಯೇ ನೀವು ಯಾರಿಗಾದರೂ ಸಂಗೀತವನ್ನು ಹೇಗೆ ತರಬಹುದು? ಪ್ರಾರ್ಥನೆ ಮಾಡೋಣ. ತಂದೆಯೇ, ಹೋರಾಟದ ಸಮಯದಲ್ಲಿ ನನ್ನ ಹೃದಯ ಮತ್ತು ಮನಸ್ಸನ್ನು ಶಾಂತಗೊಳಿಸಲು ಸಂಗೀತವನ್ನು ರಚಿಸಿದ್ದಕ್ಕಾಗಿ ಮತ್ತು ಅದನ್ನು ಬಳಸಿದ್ದಕ್ಕಾಗಿ ಧನ್ಯವಾದಗಳು. ಆಮೇನ್.